Sanchar Times Kannada news Gauribidanur ವರದಿ. ಗೌರಿಬಿದನೂರು ನಗರದ ಐದನೇ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ರೊಚ್ಚಿಗೆದ್ದ ವಿನಾಯಕ ನಗರದ ನಿವಾಸಿಗಳು. ಐದನೇ ವಾರ್ಡಿನ ನಿವಾಸಿಗಳು ಮಾತನಾಡಿ, ಚರಂಡಿ ಮತ್ತು ಉತ್ತಮ ರಸ್ತೆ ಇಲ್ಲದೆ ಮಳೆ ಬಂದರೆ ಚರಂಡಿ ನೀರೆಲ್ಲ ಮನೆಗಳಿಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗುತ್ತಿದೆ. ಈ ಬಗ್ಗೆ ನಾವು ಅರ್ಜಿ ನೀಡಿದ್ದರೂ ಆಯುಕ್ತರು ಮತ್ತು ಜನಪ್ರತಿನಿಧಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಐದನೇ ವಾರ್ಡಿನ ನಿವಾಸಿಗಳು ಸಂಚಾರ ಟೈಮ್ಸ್ ಕನ್ನಡ ನ್ಯೂಸ್ ವರದಿಗಾರರಲ್ಲಿ ತಮ್ಮ ಸಮಸ್ಯೆಗಳನ್ನು ಆತಂಕ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಅರುಣ್ ಕುಮಾರ್ ಮತ್ತು ಶ್ರೀನಿವಾಸ್ನವರು ಮಾತನಾಡಿ, ವಿನಾಯಕ ನಗರ ನಗರಸಭೆಗೆ ಸೇರಿದೆಯೋ ಇಲ್ಲವೋ ನಮಗೆ ಅರ್ಥ ಆಗುತ್ತಿಲ್ಲ, ದಯವಿಟ್ಟು ಬೇಗ ಕ್ರಮ ಕೈಗೊಂಡು ರಸ್ತೆ ಮತ್ತು ಚರಂಡಿಯನ್ನು ಮಾಡಿಕೊಡಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡರು.
ಈ ವಾರ್ಡ್ನಲ್ಲಿ ಈ ಚರಂಡಿಗೆ ಮೊದಲಿಗೆ ರಾಜಕಾಲುವೆ ಇದು. ಸುಮಾರು ಊರಿನಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಿಗೂ ಸಂಪರ್ಕ ಇರುವಂಥ ಚರಂಡಿ ಇದು. ಈ ಚರಂಡಿ ಐವತ್ತು ವರ್ಷಗಳಿಂದ ಹೀಗೆ ಇದೆ. ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಸುಬ್ಬಮ್ಮಗೌಡ ಇಲ್ಲ ಅಂತಂದರೆ ವನಜ ವಿಮಲಾಕ್ಷಿ ಅನ್ನೋ ಕೌನ್ಸ್ಲರ್ ಮಾಡಿದ್ದಾರೆ ಒಂದು ಫಿಫ್ಟಿ ಪರ್ಸೆಂಟು. ಇನ್ನೊಂದು ಫಿಫ್ಟಿ ಪರ್ಸೆಂಟು ಚರಂಡಿ ಪ್ಲಸ್ ರೋಡು ಇವತ್ತಿಗೂ ಮಾಡೇ ಇಲ್ಲ. ಮಳೆ ಬಂತು ಅಂತಂದರೆ ಎಲ್ಲ ನೀರು ಓವರ್ಫ್ಲೋ ಆಗಿ ಮನೆಗಳಿಗೆ ಬರುತ್ತೆ, ಇಲ್ಲ ಅಂದರೆ ಸಂಪುಗಳೆಲ್ಲ ಹೋಗುತ್ತೆ. ಸುಮಾರು ವಿನಾಯಕ ನಗರದಲ್ಲಿ ಎಲ್ಲ ವಾರ್ಡ್ ಈ ವಾರ್ಡ್ನಲ್ಲಿ ಎಲ್ಲ ರಸ್ತೆಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಈ ಒಂದು ನೂರೈವತ್ತು ಇನ್ನೂರು ಮೀಟ್ರ್ ರಸ್ತೆನ ಮತ್ತು ಚರಂಡಿನ ಅದು ಯಾಕೆ ಮಾ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ ಗೊತ್ತಾಗ್ತಾಯಿಲ್ಲ ನಮಗೆ. ಬಹುಶಃ ನಗರಸಭೆಗೆ ಸೇರಿಲ್ವೇನೋ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಇದನ್ನು ಕಮಿಷ್ನರ್ ಅವ್ರಿಗೆ ಹೇಳೋಣ ಅಂತ ನಾನು ಅನ್ಕೊತಾ ಇದ್ದೀನಿ. ಸೇರಿದೆಯೋ ಇಲ್ವಾ ಅಟ್ಲೀಸ್ಟ್ ಅದಾದರೂ ಹೇಳ್ರಿ, ಮುಂದಿನ ಕ್ರಮ ನಾವೇನಾದರೂ ಬೇರೆ ಯಾರಿಗಾದರೂ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸುಮಾರು ಒಂದು ವರ್ಷದ ಕೆಳಗಡೆ ಲಿಖಿತವಾಗಿ ನಾನು ಕಮಿಷ್ನರ್ ಅವ್ರಿಗೆ ಹೇಳಿದ್ದೀನಿ, ಈಗಿರ್ತಕ್ಕಂಥ ಹಾಲಿ ಕಮಿಷ್ನರ್ಗೆ ಹೇಳಿದ್ದೀನಿ. ಇಷ್ಟಿಷ್ಟೆಲ್ಲ ಟ್ಯಾಕ್ಸ್ ಕಟ್ತೀವಿ, ಟೈಮ್ ಸರಿಯಾಗಿ ನೀರಿನ ಟ್ಯಾಕ್ಸ್ ಕಟ್ತೀವಿ, ಒಂದು ಸೌಲಭ್ಯ ಇಲ್ಲ ಅಂತಂದರೆ ಇನ್ನು ನಾವೇನು ಮಾಡೋದು?
ನಿಮ್ಮ ಹೆಸರು?
ಇದಕ್ಕೆ ನಮ್ಮ ಹೆಸರು ಶ್ರೀನಿವಾಸ್ ಅಂತ, ವಿನಾಯಕ ನಗರ.
ಹಾಂ
ನಮಸ್ತೆ, ನಾನು ಈ ಐದನೇ ವಾರ್ಡ್ ನಿವಾಸಿಯಾಗಿದ್ದು, ಆಮ್, ಆ, ಇದೇ ವಾರ್ಡ್ ಇದೇ ವಾರ್ಡಲ್ಲಿ ಯಾವುದೇ ರೀತಿಯ ಪ್ರಗತಿ ಕಂಡಿಲ್ಲ. ಬಟ್ ಈ ರೋಡ್ ಅಂತೂ ಹಾಗೇ ಇಲ್ಲ. ಇದು ಈ ರೋಡು ರಾಜಕಾಲುವೆ ಆಗಿರೋದ್ರಿಂದ ಸುಮಾರು ಮಳೆ ಹುಯ್ದ್ಬಿಟ್ರೆ ಈ ರೋಡ್ ಯಾವುದು, ರಸ್ತೆ ಯಾವುದು ಅನ್ನೋದೇ ಕಾಣೋದಿಲ್ಲ. ಬಟ್ ಪ್ರಥಮವಾಗಿ ಮೋರಾಗ್ ಮೋರಿ ಆಗಬೇಕಾಗಿದೆ, ಎರಡನೇದಾಗಿ ರಸ್ತೆ ಆಗಬೇಕಾಗಿದೆ. ಬಟ್ ಇದು ಅಧಿಕಾರಿಗಳ ಗಮನಕ್ಕೆ ಮತ್ತು ಜನಪ್ರತಿನಿಧಿಗಳ ಗಮನ ವಹಿಸಿ ಇದು ಆದಷ್ಟು ಬೇಗ ಈ ಕಾರ್ಯವನ್ನು ಮಾಡಬೇಕಾಗಿ ವಿನಂತಿ.
ನಿಮ್ಮ ಹೆಸರು?
ಅರುಣ್ ಕುಮಾರ್.